ನನ್ನ ಹೆಸರು ಜನಾರ್ದನ ತುಂಗ. ಸ್ವರಚಿತ ಕವನ ವಾಚನದ ಸರಪಳಿಯ ಮುಂದಿನ ಕೊಂಡಿಯನ್ನು ಶ್ರೀಮತಿ ಪದ್ಮಾ ಕಲ್ಮಾಡಿಯವರು ನನಗೆ ರವಾನಿಸಿದ್ದಾರೆ. ಇದೀಗ ನಾನು ಎದುರಿಸುತ್ತಿರುವ ಅತ್ಯಂತ ದುರ್ದಮವಾದ ಸನ್ನಿವೇಶದಲ್ಲಿ ಶೂನ್ಯ ಎನ್ನುವ ಈ ಕವನವನ್ನು ಓದುತ್ತಿದ್ದೇನೆ. ಒಂದರಿಂದ ಒಂಬತ್ತರ ಏರಿಳಿ ಯಂತ್ರ, ಒಂದರಿಂದ ಒಂಬತ್ತರ ಏರಿಳಿ ಯಂತ್ರದೊಳಸಿಕ್ಕ ಶೂನ್ಯ ವಿಸ್ತಾರವಪಾರ, ಶೂನ್ಯ ವಿಸ್ತಾರವಪಾರ ಬಲಕ್ಕೆ ನಿಂತರೆ ಸೊನ್ನೆ, ಶೂನ್ಯ ವಿಸ್ತಾರವಪಾರ ಬಲಕ್ಕೆ ನಿಂತರೆ ಸೊನ್ನೆ, ಬಲಕ್ಕೆ ನಿಂತರೆ ಸೊನ್ನೆ ಗೆಲುವೆ ಜಗವನ್ನೇ. ಎಡಕ್ಕೆ ಸಲುವ ಸೊನ್ನೆ ಗಣಕಲೋಕದಗಣಿತ ಸನ್ನೆ, ಎಲೆ ಎಡಕ್ಕೆ ಸಲುವ ಸೊನ್ನೆ ಗಣಕಲೋಕದ ಅಗಣಿತ ಸನ್ನೆ. ಅಂಕಿಗೊಂದು ಮಿತಿ ಶೂನ್ಯಕ್ಕದಾವ ಮಿತಿ, ಅಂಕಿಗೊಂದು ಮಿತಿ ಶೂನ್ಯಕ್ಕದಾವ ಮಿತಿ, ಶೂನ್ಯಕ್ಕದಾವ ಮಿತಿ ಅಂಕಿಯಾಗಲೊಲ್ಲೆ, ಶೂನ್ಯಕ್ಕದಾವ ಮಿತಿ ಶೂನ್ಯವಾಗುಳಿವೆ, ಅಂಕಿಯಾಗಲೊಲ್ಲೆ ಶೂನ್ಯವಾಗುಳಿವೆ, ಶೂನ್ಯವಾಗುಳಿವೆ ಬಲಕ್ಕೆ ನಿಂತು ಬಲವಾಗುವೆ, ಬಲಕ್ಕೆ ನಿಂತು ಬಲವಾಗುವೆ, ಬಯಲ ಬಿತ್ತಾದರೆ ಕರಣಕೊಗ್ಗದ ಬಿಂಬವಾಗುವೆ, ಬಯಲ ಬಿತ್ತಾದರೆ ಕರಣಕೊಗ್ಗದ ಬಿಂಬವಾಗುವೆ. ವಂದನೆಗಳು. ಇಂತಿ.